Hello everyone, welcome to my YouTube channel. ನನ್ನ ಹೆಸರು ಭಾವನಾ ಅಂತ. ನಾನು ಬೇಸಿಕಲಿ ಮಂಡ್ಯ, ಮದ್ದೂರು ತಾಲೂಕು. ನಂದು ಇದು ಫಸ್ಟ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಈ ವ್ಲಾಗಲ್ಲಿ ನೀವು about cooking, farming, lifestyle ಬಗ್ಗೆ ನೋಡ್ಬೋದು. ಬೇರೆ ಬೇರೆ ಥರ ವ್ಲಾಗ್ಸ್ನ ಎಲ್ಲ ಕಡೆ ನೋಡಿರ್ತೀರ, ಬಟ್ ಫಾರ್ಮಿಂಗ್ ಬಗ್ಗೆ ಒಂದು ವ್ಲಾಗ್ ಮಾಡಾಕೋದು ತುಂಬ ರೇರ್. ಅದನ್ನು ನೀವು ನಮ್ಮ ಚಾನಲಲ್ಲಿ ನೋಡ್ಬೋದು.
ನಾನು ಯಾಕೆ ಇವತ್ತೇ ಒಂದು ವಿಡಿಯೋ ಮಾಡಬಾರ್ದು ಅಂತ ವಿಡಿಯೋ ಸ್ಟಾರ್ಟ್ ಮಾಡೇ ಬಿಟ್ಟೆ. ಇವಾಗ ಒಂದು ಚಿಕ್ಕ ವಿಡಿಯೋ ಅಷ್ಟೇ ಅಪ್ಲೋಡ್ ಮಾಡೋದು. ಸೊ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಲಾಂಗ್ ವಿಡಿಯೋಸ್ ಎಲ್ಲ ಬರುತ್ತೆ.
ಕಂಡ್ರೆ ತಿಂತಾವಳು ಕೊಟ್ಬಿಟ್ಟು ಹಿಂಗ್ ಬಸ್ ಬಂದ್ಮೇಲೆ ಕೊಡಿಸ್ತೀನಿ.
ಇವಾಗ ನಾವು ನಮ್ಮ ನಮ್ಮ ಮನೆಯಿಂದ ನಮ್ಮ ಅಜ್ಜಿ ತಾತ ಮನೆಗೆ ಹೋಗ್ತಾ ಇದ್ದೀವಿ. It's around forty kilometers. YouTube video ಮಾಡೋದು ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಮಾಡಬೇಕು ಮಾಡಬೇಕು ಅಂತ. ಫೈನಲಿ ಮಾಡಿದ್ದೀನಿ.
ಅಲ್ಲಿ ಶಿವನೇ
ಅದು ಹೆಂಗೆ ಬರ್ತೋ ಅಂತ ಗೊತ್ತಿಲ್ಲ ಔಟ್ಪುಟ್ಟು, ಬಟ್ ಮಾಡಿದ್ದೀನಿ. ಈ ಸಮ್ಮರ್ಗೆ ಪಾಪ ರೈತರು ಏನು ಬೆಳೆಯೋಕ್ಕೆ ಆಗ್ತಾಯಿಲ್ಲ, ನೋಡ್ಬೋದು ನೀವು ಅಲ್ಲಿ.
ಒತ್ತು ಕುಡಿತವ.
ಮಾತಾಡ್ತಾ ಮಾತಾಡ್ತಾ ನಾವು ನಮ್ಮ ಅಜ್ಜಿ ಮನೆ ರೀಚ್ ಆಗೇ ಬಿಟ್ವಿ.
ನಾವೀಗ ನಮ್ಮ ಅಜ್ಜಿ ಮನೆಗೆ ರೀಚ್ ಆಗ್ತಾ ಇದೀವಿ.
It's already around ten o'clock ಆಗಿತ್ತು.
ಪಳ್ಳು ಅಂದ್ರೆ ಪಳ್ಳು ಮೂವ
ನಾವು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಅಜ್ಜಿ ಮನೆಯಲ್ಲೇ ಮಾಡೋಣ ಅಂತ ಬಂದಿದ್ವಿ. ಹೋದ ತಕ್ಷಣ ಒಂದು ಎಳ್ನೀರು ಕುಡಿದು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಇವ್ ನನ್ನ ತಮ್ಮ ಹೋದ ತಕ್ಷಣ ಎಳ್ನೀರು ಹೊಡ್ದು ಕೊಡ್ತಾ ಇದ್ದಾನೆ.
ಪಂಚು
ಎಲ್ಲಿ ಬೋರ್ಡ್ ಹಾಕವ್ರೆ?
ಆಮೇಲೆ ನಾವು ನಮ್ಮ ಫಾರ್ಮ್ ಹತ್ರ ಹೋಗಿ ಬರೋಣ ಅಂತ ಹೋಗಿದ್ವಿ.
ಹೇಗರ್ತಾರೆ ಇಲ್ಲಿ?
ಫ ಮೇನ್ ಬಂದಿರೋ ಕಾರಣನೇ ಫಾರ್ಮ್ ವಿಸಿಟ್ ಮಾಡಬೇಕು ಅಂತ. ಇದೇ ನಮ್ಮ ಫಾರ್ಮು, ಈ ಥರ ಇದೆ ಇವಾಗ. ಆ್ಯಕ್ಚುಲಿ ಇವಾಗ ಬೇರೆಯವರು ಲೀಸ್ಗಿದ್ದಾರೆ. ಅವರು ಒಂದು ತ್ರೀ ಮಂತ್ಸಲ್ಲಿ ಖಾಲಿ ಮಾಡಿಕೊಡ್ತಾರೆ. ನೆಕ್ಸ್ಟ್ ನಾವೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಸುತ್ತ
ಫಾರ್ಮ್ ಅಂದರೆ ಎಲ್ಲರೂ ತೋಟ, ಅಡಿಕೆ ತೋಟ, ತೆಂಗಿನ ತೋಟ ಇದೇ ಇರುತ್ತೆ ತಲೆಯಲ್ಲಿ. ಅಡಿಕೆ ಬಿಟ್ಟು ಬೇರೆ ಏನಾದ್ರು ಮಾಡಬೇಕಂತ ಅಂದ್ಕೊಂಡು ಅದಕ್ಕೆ ಪ್ಲ್ಯಾನು ರೆಡಿ ಮಾಡಿದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ ನಾವು ನಮ್ಮ ತೋಟದಲ್ಲಿ ಏನು ಮಾಡ್ತೀವಿ ಅಂತ. ಈಗ ನಾವು ಅಲ್ಲಿ ತೋರಿಸಿರೋ ಮನೇನ ರಿನೋವೇಟ್ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿ
ಇದ್ರಲ್ಲೈತೆ ಆಕ್ಟಿಂಗ್ ಮಾಡೋದು.
ಅದಕ್ಕೆ ಬೇಕಾಗಿರೋ ಕೆಲಸದವರು ಬರ್ತೀವಿ ಮಾತಾಡೋಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಹೋಗಿದ್ವಿ ನಾವು. ಅಲ್ಲೇ ಅದು ಇದು ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿ ತಿಂದ್ವಿ. ತಿಂದು ಹಂಗೆ ಓಡಾಡಿ ಸ್ವಲ್ಪ ಹೊತ್ತಿದ್ದು ಮತ್ತೆ ನಾವು ನಮ್ಮ ಅಜ್ಜಿ ಮನೆಗೆ ಹೊರಟ್ವಿ.
ಅಲ್ಲಿ ಹೋಗೋಷ್ಟ್ರಲ್ಲಿ ನಮ್ಮ ಅಜ್ಜಿ ಒಂದು ಕೋಳಿ ಇಟ್ಕೊಂಡಿದ್ರು. ಸೊ ಅದೇ ನಮ್ಮ ಮಧ್ಯಾಹ್ನ ಊಟ. ಊಟ ಎಲ್ಲ ಆದಮೇಲೆ ನಮ್ಮ ಅಜ್ಜಿ ಮನೆ ಮುಂದೆನೇ ಒಂದು ಸೌತೆಕಾಯಿ ಸಣ್ಣದಾಗಿ ಬೆಳೆದಿದ್ರು ಸಣ್ಣ ಜಾಗದಲ್ಲಿ. ಈ ಸಮ್ಮರಲ್ಲಿ ಅದು ಎಷ್ಟು ರೇಟ್ ಇದೆ, ಬಟ್ ಹಂಗಿದ್ರು ಪಾಪ ಅವರು ಅಷ್ಟೆಲ್ಲ ಫ್ರೀಯಾಗಿ ಕೊಟ್ಟರು. ನಾನು ಎಷ್ಟೇ ಫೋರ್ಸ್ ಮಾಡಿದ್ರು ನನ್ನ ಹತ್ರ ದುಡ್ಡು ತಗೊಳ್ಳೇ ಇಲ್ಲ ಅವರು.
ಅಲ್ಲಿ ಬಿಡ್ಸಿಲ್ಲ ಕಣ, ಕೊಟ್ಬಿಡ. ಇದ್ ಮಾಡ್ಕ ಈಗ ಬಿಡಿಸ್ಬಿಟ್ಟಿವಿ ಕಣ, ಬೆಳಿಗ್ಗೆ ಬಿಡಿಸ್ಬಿಟ್ಟು.
ಪಾಪ ಈ ಸಮ್ಮರಲ್ಲಿ ನೀರಿಲ್ಲದೆ ಎಷ್ಟು ಕಷ್ಟಪಟ್ಟು ಬೆಳೆದಿರ್ತಾರೆ. ಹಂಗಿದ್ರು ಪಾಪ ದುಡ್ಡೇ ಈಸ್ಕೊಳ್ಳಿಲ್ಲ ಅವರು, ಎಷ್ಟು ಫೋರ್ಸ್ ಮಾಡಿದ್ರು ಅಷ್ಟೇ.
ಇಲ್ಲ ನಡಿ, ಇಲ್ಲ ಇಲ್ಲ, ಇಸ್ಕೋದಿಲ್ಲ.
ನೋಡಿ ಎಷ್ಟೊಂದೆಲ್ಲ ಕೊಟ್ಟಿದ್ದಾರೆ.
ಏ ಮಾಮೂಲಿ ನಾರ್ಮಲ್ ಈ ಥರ ಇರುತ್ತೆ. ನೋಡಿ ಫ್ರೆಂಡ್ಸ್, ಬೇಡ ಬೇಡ ಅಂತ ಇಷ್ಟು.
ಇದಾದಮೇಲೆ ನಾವು ಮದ್ದೂರ್ಗೆ ಹೋಗೋಣ ಅಂತ ರೆಡಿಯಾಗಿ ಹೊರಟಿದ್ದೀವಿ ಇವಾಗ.
ಬಾಯ್ ಬಾಯ್. ಆರೂವರೆ. ಮುಕ್ಕಾಲೆ.
ಇದಿಷ್ಟು ಇವತ್ತಿನ ಒಂದು ಸಣ್ಣ ವ್ಲಾಗ್ ಆಗಿತ್ತು ಅಷ್ಟೇ. ಇನ್ನು ಮುಂದೆ ಬರೋ ವೀಡಿಯೋಸ್ಗಳಲ್ಲಿ ಲಾಂಗ್ ವಿಡಿಯೋ ಮಾಡ್ತೀನಿ, ಇನ್ನು ಒಳ್ಳೊಳ್ಳೆ ಕಾಂಟೆಂಟ್ ಕೂಡ ಕೊಡ್ತೀನಿ. ಅಲ್ಲಿವರೆಗೂ keep watching and keep waiting. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗ್ ಜೊತೆ ಸಿಗೋಣ. ಅಲ್ಲಿವರೆಗೂ make sure you like, share and subscribe. Bye bye.